ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಕೂತ್ಕೊಂಡು ಸೀಮಾ ಬಗ್ಗೆ ಯೋಚನೆ ಮಾಡ್ತಾ, ಇವತ್ತಿಂದ ನೀನು ನನ್ನ ಜೀವನದಲ್ಲಿ ಮುಗ್ದೋಗಿರೋ ಕತೆ ಸೀಮಾ, ನಾಳೆಯಿಂದ ನಾನು ಬದಲಾಗಿರೋ ದತ್ತ. ನಾನು ಯಾರ ಕತ್ತಿಗೆ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ತೀನೋ ಅವಳಿಗೆ ನಾನು ಬದ್ಧನಾಗಿರ್ತೀನಿ ಅಂತಾನೆ. ಆಗ ಇಂಪನ ಆ ಕಡೆನೇ ಬರ್ತಾ, ಸದ್ಯಕ್ಕೆ ಯಾರೂ ಇಲ್ಲ, ಎಲ್ಲರೂ ಸೇರಿ ನನ್ನ ಸಿಕ್ಕಾಕಿಸ್ತಿದ್ದಾರೆ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿರಲ್ಲ ಅಂತ ತಿಲಕ್ಗೆ ಕಾಲ್ ಮಾಡ್ತಾ ದತ್ತನ ನೋಡಿ, ಅಯ್ಯಯ್ಯೋ ಇವ್ರು ಬೇರೆ ಇಲ್ಲೇ ಇದ್ದಾರೆ ಅಂತ ತಿರ್ಕೊಂಡು ವಾಪಸ್ ಹೋಗುವಾಗ ದತ್ತ ಇಂಪನನ ನೋಡಿ ಇಂಪನ ಅಂತ ಕರೀತಾನೆ. ಆಗ ಶಾಕ್ನಿಂದ ಇಂಪನ ತಿರುಗ್ತಾಳೆ. ನಿದ್ದೆ ಬರ್ತಿಲ್ವಾ, ಬಾಯಿಲಿ ಅಂತಾನೆ ದತ್ತ. ಇಂಪನ ಬರ್ತಾಳೆ. ಇದೇನು ಇಷ್ಟೊತ್ತಲ್ಲಿ ಇಲ್ಲಿ ಹೀಗೆ ಕೂತಿದ್ದೀರಾ ಅಂತಾಳೆ ಇಂಪನ. ಈ ರೀತಿ ಕೂತ್ರೆ ಮನಸ್ಸು ಹಗುರಾಗತ್ತೆ, ಒಳ್ಳೆ ನಿದ್ದೆನೂ ಬರುತ್ತೆ, ಬಾ ಕೂತ್ಕೋ ಅಂತಾನೆ ದತ್ತ. ಅಲ್ಲ ಯಾರಾದರೂ ನೋಡಿದರೆ ಅಂತಾಳೆ ಇಂಪನ. ಇನ್ನು ಎರಡು ದಿನದಲ್ಲಿ ಮದುವೆ ಆಗೋರು ನಾವು, ಯಾರು ನೋಡಿದರೆ ಏನಾಗತ್ತೆ ಅಂತಾನೆ ದತ್ತ. ಇಂಪನ ಕೂತ್ಕೋತಾಳೆ. ಇದೇನು ನ ನೀವು ಇವತ್ತು ಇಷ್ಟು ಕಾಮಾಗಿ ರಿಲ್ಯಾಕ್ಸ್ಡ್ ಆಗಿದ್ದೀರಾ, ನೀವು ಹೀಗಿರೋದನ್ನು ನಾನು ಮೊದಲನೇ ಸಲ ನೋಡ್ತಾ ಇರೋದು ಅಂತಾಳೆ ಇಂಪನ. ನನಗೆ ಹೀಗಿರೋದಕ್ಕೆ ಆಸೆ ಇಂಪನ, ಆದರೆ ಏನು ಮಾಡೋದು, ಕೆಲಸದ ಒತ್ತಡ ನನ್ನ ಬ್ಯುಸಿಯಾಗಿಟ್ಟಿರುತ್ತೆ. ಈ ಬಾಡಿ ಗಾರ್ಡ್ಸು ಬೇರೆಯವ್ರ ಕರ್ಕೇರಿ ಇಲ್ಲದೆ ಹಾಯಾಗಿದ್ದೀನಿ. ಈ ರೀತಿ ಪ್ರಶಾಂತವಾಗಿ ಕೂತು ಎಷ್ಟೋ ದಿನಗಳಾಗೋಗಿದೆ. ಈ ನೆಮ್ಮದಿನ ನಾನು ಅನುಭವಿಸಿ ವರ್ಷಗಳೇ ಕಳೆದು ಹೋಗಿದೆ ಅಂತಾನೆ ದತ್ತ. ಈ ಮದುವೆಯಿಂದ ನೀವು ತುಂಬ ಖುಷಿಯಾಗ್ತಿರೋ ಹಾಗಿದೆ ಅಂತಾಳೆ ಇಂಪನ. ಮೊದಲು ನಾನು ಮದುವೆ ಆಗೋದ್ರಿಂದ ಅಮ್ಮ ಅಕ್ಕಂಗೆ ಖುಷಿಯಾಗುತ್ತೆ ಅಂದ್ಕೊಂಡಿದ್ದೆ, ಅವ್ರು ತುಂಬ ಖುಷಿಯಾಗಿದ್ದಾರೆ. ಆದರೆ ಈಗ ಅವ್ರ ಜೊತೆ ನಾನು ಖುಷಿಯಾಗಿದ್ದೀನಿ. ಹೇಮಕ್ಕಂಗೆ ಏನೋ ಸಮಸ್ಯೆ ಇದೆ, ಅದನ್ನು ಅವಳೇ ನಿಭಾಯಿಸ್ತೀನಿ ಅಂತ ಹೇಳಿದ್ಲು, ಅದನ್ನು ನೋಡಿ ನನಗೆ ತುಂಬ ಖುಷಿಯಾಗಿದೆ. ಇನ್ನು ನಮ್ಮ ಚೋಟು, ನಮ್ಮ ಮದುವೆ ಆದಮೇಲೆ ನಾವಿಬ್ಬರೂ ಸೇರಿ ಅವಳ ಮದುವೆನ ಧಾಮ್ ಧೂಮ್ ಅಂತ ಮಾಡೋಣ, ಅಲ್ಲಿಗೆ ಆ ಜವಾಬ್ದಾರಿನೂ ಇಳಿಯುತ್ತೆ. ಇನ್ನು ನನ್ನ ಪ್ರಾಣ ಸ್ನೇಹಿತರು ದೃಷ್ಟಿ, ಬಜರಂಗಿ, ಸೈಲೆಂಟ್ ಅವರು ನನಗಿಂತ ಜಾಸ್ತಿ ಖುಷಿಯಾಗಿದ್ದಾರೆ. ಇಷ್ಟರ ಮೇಲೆ ನನಗೇನು ಬೇಕು ಅಂತಾನೆ ದತ್ತ. ಆಗ ದೃಷ್ಟಿ ಇಂಪನಮ್ಮ ಇಂಪನಮ್ಮ ಅಂತ ಕರೀತಾ ಆ ಕಡೆನೇ ಬಂದು ದತ್ತ ಮತ್ತು ಇಂಪನನ ನೋಡಿ, ಹೋ ಸಾಹುಕಾರ ಜೊತೆಗಿದ್ದಾರಾ, ನಾನೇನೋ ಅಂದ್ಕೊಂಡ್ಬಿಟ್ಟೆ, ಈ ನನ್ನ ಭಯ ಸಾಹುಕಾರರ ಮದುವೆಯಲ್ಲಿ ಯಾವ ಸಮಸ್ಯೆನೂ ಮಾಡದೇ ಇದ್ದರೆ ಅಷ್ಟೇ ಸಾಕು ಭಗವಂತ ಅಂತಾಳೆ. ಈಚೆ ಕಿಶೋರ್ ದೃಷ್ಟಿಗೆ ಹರಿದಿರೋ ಅವಳ ಅಕ್ಕನ ಫೋಟೋ ಸ್ಕೆಚ್ನ ಮಾಡಿಕೊಂಡು ತಂದು ಕೊಡ್ತಾರೆ. ಅದನ್ನು ದೃಷ್ಟಿ ನೋಡುವಾಗ ರಾಜ ಬಂದು ಅದನ್ನು ಕಿತ್ಕೊಂಡು ಓಡ್ತಾನೆ. ದೃಷ್ಟಿ ಅವನ್ನ ಅಟ್ಸ್ಕೊಂಡು ಬರುವಾಗ ರಾಜ ದತ್ತಂಗೆ ಬಂದು ಡಿಕ್ಕಿ ಹೊಡಿತಾನೆ. ಆಗ ಆ ಫೋಟೋ ಕೆಳಗೆ ಬೀಳುತ್ತೆ. ಆ ಫೋಟೋನ ನೋಡಿ ದತ್ತ ಶಾಕ್ ಆಗ್ತಾನೆ. ಅದು ಸೀಮಾ ಫೋಟೋ ಆಗಿರುತ್ತೆ. ದೃಷ್ಟಿ ಅಕ್ಕ ಸೀಮಾ ಅನ್ನೋ ಸತ್ಯ ಗೊತ್ತಾಗಿ ದತ್ತ ಮಾತು ಬರದೆ ನಿಂತಿರ್ತಾನೆ. ಹಾಗಾದರೆ ದತ್ತನ ಮದುವೆ ನಿಂತು ಹೋಗುತ್ತಾ? ಮುಂದೆ ಏನೆಲ್ಲ ಆಗುತ್ತೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.